पिताजी अगर नहीं कर सकते हैं तो बेटा अध्यक्ष बने, बेटा नहीं कर सकता है और बूढ़ा हो गया है तो उसका बेटा अध्यक्ष करे, पिता नहीं रहे तो पुत्र करे। डायनेस्टी के रूप में चल रहा है।
ನೀವು ಒಂದು ಸೈಡ್ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ. yatnal ಒಂದ್ಬನೇ ತಪ್ಪು ಮಾಡ್ತಾರ ಅನ್ನುವಂಥ ಭ್ರಮೆಯಿಂದ ಹೊರಗೆ ಬರಬೇಕಂತ ಹೇಳಿ ನಾನು. ಬರೀ yatnal ತಪ್ಪು ಮಾಡ್ತಾ ಇದ್ದಾನೆ, ವಿಜಯೇಂದ್ರ ಭಾಳ ಸಾಚ ಅದಾನಂತೇನು ನೀವು ಇಲ್ಲಿ ದಿಲ್ಲಿಯಿಂದ ನಾನು ನೋಟಿಸ್ ಕೊಡೋದು ನಾಲ್ಕು ಐದು ನೋಟಿಸ್ ಕೊಡ್ತಾ ಇದ್ದೀರಿ, ನಾವು ಉತ್ತರ ಕೊಟ್ಕೋತ ಬಂದಿದ್ದೀನಿ.
ಇದು ನವರಂಗಿ ದುನಿಯಾ. ದುಡ್ಡಿದ್ದವ್ರ ಮುಂದೆ ಜಗತ್ತೇ ತಲೆ ಬಗ್ಗಿಸಿ ನಡೆಯುತ್ತೆ. ದುಡ್ಡಿಲ್ದೆ ಹೋದ್ರೆ ಹುಲ್ಲುಕಡ್ಡಿ ಕೂಡ ಹಾವನಾಗಿ ಬುಸುಗುಟ್ಟುತ್ತೆ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಬಿಜೆಪಿ ಅಂದ್ರೆ ಹಿಂದುತ್ವ, ಹಿಂದುತ್ವ ಅಂದ್ರೆ ಬಿಜೆಪಿ ಎಂಬ ಭಾವನೆ ದೇಶದ ಜನರಲ್ಲಿ ಮೂಡಿದ್ದು ನಿನ್ನೆ ಮೊನ್ನೆಯದಲ್ಲ. ಯಾವಾಗ ಎಲ್ ಕೆ ಅಡ್ವಾಣಿ ವಾಜಪೇಯಿ ನೇತೃತ್ವದಲ್ಲಿ ರಾಮ ರಥಯಾತ್ರೆ ನಡೆಯಿತೋ ಅಂದಿನಿಂದಲೇ ಹಿಂದುತ್ವ ಅಂದ್ರೆ ಬಿಜೆಪಿ ಎನ್ನುವ ಭಾವನೆ ದೇಶದ ಜನಮಾನಸದಲ್ಲಿ ಬೇರೂರಿ ಬಿಡ್ತು. ಆದ್ರೆ ಇಂದು ಕುಟುಂಬ ರಾಜಕಾರಣ ಅಂದ್ರೆ ಬಿಜೆಪಿ, ಬಿಜೆಪಿ ಅಂದ್ರೆ ಕುಟುಂಬ ರಾಜಕಾರಣ ಎನ್ನುವ ಪರಿಸ್ಥಿತಿ ಇದೆ. ಅಷ್ಟೇ ಅಲ್ಲ, ಯಾವ ಹಿಂದುತ್ವದ ಹೆಸರಲ್ಲಿ ಬಿಜೆಪಿ ದೇಶವ್ಯಾಪಿ ತನ್ನ ಶಕ್ತಿಯನ್ನ ಬೆಳೆಸಿಕೊಳ್ತೋ ಅದೇ ಹಿಂದುತ್ವ ಇಂದು ಕೇವಲ ಬಾಯಿ ಮಾತಿಗಷ್ಟೇ ಸೀಮಿತವಾಗಿದೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ basangouda patil yatnal ಅವರ ಉಚ್ಚಾಟನೆ. ಈ ಬಗ್ಗೆ ಕಂಪ್ಲೀಟ್ ವಿವರ ತಿಳಿಯೋಕ್ಕೂ ಮುನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಫೇಸ್ಬುಕ್ ನಲ್ಲಿ anveshane page ಅನ್ನ ಲೈಕ್ ಅಂಡ್ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಜುಲೈ ಹದಿನೆಂಟರಂದು ಜಾರ್ಖಂಡ್ನ ಗುಮ್ನಾ ಎಂಬಲ್ಲಿ ಆರ್ಎಸ್ಎಸ್ನ ಅಶೋಕ ಭಗವತ್ ವಿಕಾಸ್ ಭಾರತಿ ಎಂಬ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಆ ಕಾರ್ಯಕ್ರಮದಲ್ಲೇ ಮೊಟ್ಟ ಮೊದಲ ಬಾರಿಗೆ ಹಿಂದುತ್ವ ಬಿಟ್ಟು ಹೊರಬಂದಿರೋ ಬಿಜೆಪಿ ವಿರುದ್ಧ ಆರ್ಎಸ್ಎಸ್ನ ಮುಖ್ಯಸ್ಥರಾದಂತಹ ಮೋಹನ್ ಭಾಗವತ್ ತುಂಬಾನೇ ಸೂಕ್ಷ್ಮವಾಗಿ ಎಚ್ಚರಿಸಿದ್ರು. ಅಷ್ಟೇ ಅಲ್ಲ, ಮೋದಿಯನ್ನೇ ಉದ್ದೇಶಿಸಿ ಪರೋಕ್ಷವಾಗಿ ಒಂದು ಮಾತು ಕೂಡ ಹೇಳಿದ್ರು. ಅದೇನ್ ಗೊತ್ತಾ? ಆ ಮನುಷ್ಯ ಮೊದಲು ಸೂಪರ್ ಮ್ಯಾನ್ ಆಗ್ಬೇಕು, ಆಮೇಲೆ ದೇವರಾಗ್ಬೇಕು, ಆಮೇಲೆ ಪರಮಾತ್ಮನಾಗ್ಬೇಕು, ಕೊನೆಗೆ ನಾವೇ ಸರ್ವಾಂತರ್ಯಾಮಿ ಆಗಬೇಕು ಎಂದು ಆಸೆ ಪಡ್ತಿದ್ದಾನೆಯೇ ವಿನಃ ದೇಶದ ಜನರ ಬಗ್ಗೆ ಚಿಂತಿಸ್ತಿಲ್ಲ ಎಂದು ಹೇಳಿದ್ರು. ಮೋಹನ್ ಭಾಗವತ್ ಹೇಳಿದ ಮಾತು ಅಂದು ರಾಷ್ಟ್ರ ಮಟ್ಟದಲ್ಲಿ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಸುದ್ದಿಯಾಯಿತು. ಬಿಜೆಪಿ ಅಂಡ್ ಆರ್ ಎಸ್ ಎಸ್ ನಡುವೆ ಏನ್ ನಡೀತಿದೆ ಎನ್ನುವ ಹಲವು ಪ್ರಶ್ನೆಗಳು ಮೂಡಿದ್ವು. ಅಂತಹ ಪ್ರಶ್ನೆಗಳಿಗೆ ಉರುಳಿ ಹೋದ ಕಾಲವೇ ಸ್ಪಷ್ಟವಾಗಿ ಉತ್ತರ ನೀಡಿದೆ. ಆ ಉತ್ತರವೇ ಕಟ್ಟ ಹಿಂದೂ, ಆರ್ ಎಸ್ ಎಸ್ ನ ಬ್ಯಾಕ್ ಗ್ರೌಂಡ್ ನಲ್ಲಿ ವಾಜಪೇಯಿಯಂತಹ ದಿಗ್ಗಜ ನಾಯಕರ ಹಾದಿಯಲ್ಲಿ ನಡೆಯುತ್ತಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳರ ಉಚ್ಚಾಟನೆ.
ಸ್ನೇಹಿತರೆ, basangouda patil yatnal Vajpayee ಪ್ರಧಾನಿ ಆಗಿದ್ದಾಗಲೇ ಅವರ ಸಂಪುಟದಲ್ಲಿ ಸಚಿವರಾಗಿದ್ದವರು. ಮೂವತ್ತು ವರ್ಷಗಳ ಹಿಂದೆಯೇ ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲೇ ಬಿಜಾಪುರ ವಿಧಾನಸಭಾ ಕ್ಷೇತ್ರದಿಂದ ವಿಧಾನಸೌಧಕ್ಕೆ ಎಂಟ್ರಿ ಕೊಟ್ಟವರು. ಕಳೆದ ನಲವತ್ತು ವರ್ಷಗಳಿಂದ ನಿರಂತರವಾಗಿ ಬಿಜೆಪಿಗಾಗಿ ಹೋರಾಟ ಮಾಡುತ್ತಲೇ ಬಂದವರು. ಒಂದು ಮಾತಿನಲ್ಲಿ ಹೇಳ್ಬೇಕಂದ್ರೆ yatnal ಕರ್ನಾಟಕ ವಿಧಾನಸಭೆಗೆ ಎಂಎಲ್ಎ ಆಗಿದ್ದಾಗ ಮೋದಿ ಗುಜರಾತ್ ಅಸೆಂಬ್ಲಿ ಗೇಟ್ ಕೂಡ ಟಚ್ ಮಾಡಿರ್ಲಿಲ್ಲ. ಅಮಿತ್ ಶಾಗೆ ರಾಜಕೀಯದ ಗಾಳಿ ಗಂಧನೂ ಗೊತ್ತಿರ್ಲಿಲ್ಲ. ಅಷ್ಟೇ ಯಾಕೆ, ಇಂದು ಕರ್ನಾಟಕದ ಬಿಜೆಪಿ ರಾಜ್ಯಾಧ್ಯಕ್ಷನಾಗಿರುವಂತಹ ವಿಜಯೇಂದ್ರಗೆ ಮೀಸೆ ಕೂಡ ಚಿಗುರಿರ್ಲಿಲ್ಲ. ಅಂತಹ ಹಿರಿಯ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕನನ್ನೇ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದಲೇ ಆರು ವರ್ಷ ಉಚ್ಚಾಟನೆ ಮಾಡೋದು ಅಂದ್ರೆ ಅದು ತಮಾಷೆ ಮಾತಲ್ಲ. ಅಸಲಿಗೆ ಬಿಜೆಪಿಯೊಳಗೆ ನಡೀತಿರುವುದೇನು, ಬಿಜೆಪಿ ಹೈಕಮಾಂಡ್ ಇಂತಹ ನಿರ್ಧಾರ ತೆಗೆದುಕೊಂಡಿದ್ದೇಕೆ ಎನ್ನುವ ಪ್ರಶ್ನೆಗಳಿಗೆ ಹಲವು ಕಾರಣಗಳು ಕೇಳಿಸ್ತಿವೆ. ಅದರಲ್ಲಿ ಪ್ರಮುಖವಾಗಿ ಕೇಳಿಸ್ತಿರೋದೇ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಮಾಡಿರೋ ಷಡ್ಯಂತ್ರ ಎನ್ನುವುದು.
ನೀವು ಒಂದ್ ಸೈಡ್ ಮಾಡ್ತಾ ಇದ್ದೀರಿ, ಇದು ಸರಿಯಲ್ಲ. yatnal ಒಂದ್ಬರೇ ತಪ್ಪು ಮಾಡ್ತಾರ ಅನ್ನುವಂಥ ಭ್ರಮೆಯಿಂದ ಹೊರಗೆ ಬರಬೇಕಂತ ಹೇಳಿ ನಾನು. ಬರೀ yatnal ತಪ್ಪು ಮಾಡ್ತಾ ಇದ್ದಾನೆ, ವಿಜಯೇಂದ್ರ ಬಹಳ ಸಾಚ ಅದಾನಂತ ನೀವು ಇಲ್ಲಿ ದಿಲ್ಲಿಯಿಂದ ನಾನು ನೋಟಿಸ್ ಕೊಡೋದು ನಾಲ್ಕು ಐದು ನೋಟಿಸ್ ಕೊಡ್ತಾ ಇದ್ದೀರಿ, ನಾವು ಉತ್ತರ ಕೊಟ್ಕೋತ ಬಂದಿದ್ದೀನಿ.
ಸ್ನೇಹಿತರೆ, basangouda patil yatnal ಬಿ ಎಸ್ ಯಡಿಯೂರಪ್ಪ ಕೊನೆ ಬಾರಿ ಸಿಎಂ ಆದ ಕೆಲವು ಸಮಯದ ನಂತರ ತುಂಬಾ ರೆಬಲ್ ಆದ್ರು. ಅದಕ್ಕೆ ಕಾರಣವೇ ಯಡಿಯೂರಪ್ಪನ ಅಧಿಕಾರವನ್ನ ವಿಜಯೇಂದ್ರ ಚಲಾಯಿಸುತ್ತಿದ್ದಾನೆ, ಅಪ್ಪನನ್ನ ಸೈಲೆಂಟ್ ಮಾಡಿ ಮಗನೇ ಸೂಪರ್ ಸಿಎಂ ಆಗ್ಬಿಟ್ಟಿದ್ದಾರೆ ಎಂದು ಪಕ್ಷದ ಆಂತರಿಕ ವಿಚಾರವನ್ನ ಬಹಿರಂಗ ಪಡಿಸಿದ್ರು. ನಮ್ಮ ಮುಂದೆ ಆಡಿ ಬೆಳೆದಂತಹ ಹುಡುಗ ವಿಜಯೇಂದ್ರ, ಅವನ ಮುಂದೆ ನಾವ್ಯಾಕೆ ಹೋಗಿ ಕೈಕಟ್ಟಿ ನಿಲ್ಬೇಕು ಅಂತ ಟೀಕಿಸೋಕೆ yatnal ಶುರು ಮಾಡಿದ್ರು. ಆಗಿನ್ನು ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷ ಆಗಿರ್ಲಿಲ್ಲ. ಹೀಗೆ ಅಲ್ಲಿಂದ ಶುರುವಾದಂತಹ ಟೀಕೆ ಯಡಿಯೂರಪ್ಪ ಜೈಲಿಗೆ ಹೋಗೋಕೆ ವಿಜಯೇಂದ್ರನೇ ಕಾರಣ ಅಂತ yatnal ಹಲವು ಬಾರಿ ಬಹಿರಂಗವಾಗಿಯೇ ಹೇಳಿಕೆ ಕೊಟ್ರು. ಇದು ಅಲ್ಲಿಗೆ ನಿಲ್ಲಲಿಲ್ಲ. ಯಡಿಯೂರಪ್ಪ ಸಿಎಂ ಪದವಿಗೆ ರಾಜೀನಾಮೆ ನೀಡಿದ ಮೇಲೆ ಆರ್ ಎಸ್ ಎಸ್ ಹಿನ್ನೆಲೆಯ ಅರವಿಂದ್ ಬೆಲ್ಲದ್ ಸಿಎಂ ಆಗ್ತಾರೆ ಎನ್ನುವ ಮಾತು ಸಂಘ ಪರಿವಾರದಲ್ಲಿ ಭಾರಿ ಚರ್ಚೆಯಾಗಿತ್ತು. ಆದ್ರೆ ಅದು ಸಾಧ್ಯವಾಗಲಿಲ್ಲ. ಆಗ ಯಡಿಯೂರಪ್ಪ ತಮ್ಮ ಕಡೆಯವರಾದಂತಹ ಬೊಮ್ಮಾಯಿಗೆ ಸಿಎಂ ಪಟ್ಟ ಕಟ್ಟಿಸಿದ್ರು. ಬೊಂಬೆ ಆಡಿಸಿದಂತೆ ಬೊಮ್ಮಾಯಿಯನ್ನ ಆಡಿಸೋಕೆ ವಿಜಯೇಂದ್ರ ಕೂಡ ಶುರು ಮಾಡಿದ್ರು ಎನ್ನುವ ಟೀಕೆಗಳು ಕೇಳಿಸಿತ್ತು. ಅಂತಹ ಟೀಕೆಗಳು ಕೇಳಿಸಿದ ಸಮಯದಲ್ಲೇ yatnal ಮತ್ತೊಂದು ಬಾಂಬ್ ಹಾಕಿದ್ರು. ಅದೇನಪ್ಪಾ ಅಂದ್ರೆ ಕಾಂಗ್ರೆಸ್ನ ಡಿ ಕೆ ಶಿವಕುಮಾರ್ ಹಾಗೂ ವಿಜಯೇಂದ್ರ ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ತಿದ್ದಾರೆ ಎನ್ನುವುದು.
ಇಂತಹ ಹಲವು ಟೀಕೆಗಳನ್ನ ಬಿಎಸ್ವೈ ವಿಜಯೇಂದ್ರ ವಿರುದ್ಧ yatnal ಮಾಡುತ್ತಲೇ ಬಂದ್ರು. ಅಲ್ಲದೆ ಕಾಂಗ್ರೆಸ್ನಲ್ಲಿ ಕುಟುಂಬ ರಾಜಕಾರಣ ಇದೆ ಎನ್ನುವ ಮೋದಿ, ಅಮಿತ್ ಶಾ ರವರು ನಮ್ಮ ಕರ್ನಾಟಕದಲ್ಲಿ ನಮ್ಮದೇ ಬಿಜೆಪಿ ಪಕ್ಷದಲ್ಲಿ ನಡೀತಿರೋ ಅಪ್ಪ ಮಕ್ಕಳ ದರ್ಬಾರ್ಗೆ ಕಡಿವಾಣ ಹಾಕಬೇಕು ಅಂತಾನು ಹಲವು ಬಾರಿ ಮಾತನಾಡಿದ್ರು. ಇಷ್ಟೆಲ್ಲ ಟೀಕೆಗಳನ್ನ ಬಹಿರಂಗವಾಗಿಯೇ yatnal ಕಳೆದ ಆರು ವರ್ಷಗಳಿಂದ ಯಡಿಯೂರಪ್ಪ ಅಂಡ್ ವಿಜಯೇಂದ್ರ ವಿರುದ್ಧ ಮಾಡುತ್ತಲೇ ಬಂದಿದ್ರು. yatnal ಇಷ್ಟೆಲ್ಲಾ ಸತ್ಯಗಳನ್ನ ಬಹಿರಂಗವಾಗಿಯೇ ಮಾತನಾಡೋಕೆ ಬಲವಾದ ಕಾರಣವೂ ಇತ್ತು. ಅದೇನೆಂದ್ರೆ, ರಾಜ್ಯ ಬಿಜೆಪಿಯಲ್ಲಿ ಆರ್ ಎಸ್ ಎಸ್ ಬ್ಯಾಕ್ಗ್ರೌಂಡ್ ನಿಂದಂತಹ ಬಂದಿರುವ ಬಹುತೇಕ ಎಂಎಲ್ಎ ಎಂಪಿಗಳಿಗೆ ಯಡಿಯೂರಪ್ಪನ ನಂತರ ವಿಜಯೇಂದ್ರ ಕೈಗೆ ರಾಜ್ಯ ಬಿಜೆಪಿಯ ಲಗಾಮು ನೀಡುವುದು ಸುತಾರಾಮ್ ಇಷ್ಟವಿರಲಿಲ್ಲ. ಅದೇ ಕಾರಣಕ್ಕೆ ಹೈಕಮಾಂಡ್ಗೆ ಅವರೆಲ್ಲರೂ ವಿಜಯೇಂದ್ರ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಆದ್ರೂ yatnal ತಲೆದಂಡ ಆಗಿದೆ ಅಂದ್ರೆ ಬಿಜೆಪಿಯಲ್ಲಿ ಹಿಂದಿದ್ದಂತಹ ಹಿಂದುತ್ವ ಸಿದ್ಧಾಂತ ಈಗ ಬದಲಾಗಿದೆ ಎನ್ನುವುದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ನು ಹೈಕಮಾಂಡ್ ಕೂಡ ಹಣ, ಅಧಿಕಾರಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಿದ್ಯಾ ಎನ್ನುವ ಚರ್ಚೆ yatnal ಉಚ್ಚಾಟನೆಯ ನಂತರ ಮತ್ತಷ್ಟು ಜೋರಾಗಿ ನಡೀತಿದೆ. ಯಾಕೆಂದ್ರೆ ಇದೇ ಯಡಿಯೂರಪ್ಪರ ವಿರುದ್ಧ ಸಿಡಿದೆದ್ದ ಆರ್ ಎಸ್ ಎಸ್ ನ ಬ್ಯಾಕ್ ಗ್ರೌಂಡ್ ನಿಂದ ಬಂದಿದ್ದಂತಹ ಈಶ್ವರಪ್ಪ ಕೂಡ ಉಚ್ಚಾಟನೆಯಾದ್ರು. ಮೈಸೂರಿನಲ್ಲಿ ಎರಡು ಬಾರಿ ಸಂಸದರಾಗಿದ್ದ ಪ್ರತಾಪ್ ಸಿಂಹ ಹಾಗೂ ಕಳೆದ ಬಾರಿ ಲೋಕಸಭಾ ಟಿಕೆಟ್ ಕೈತಪ್ಪಿ ಹೋಯ್ತು. ಅಷ್ಟೇ ಯಾಕೆ, ವಿಜಯೇಂದ್ರ ನಾಯಕತ್ವ ಒಪ್ಪದ ಎಂಎಲ್ಎ ಎಂಪಿಗಳು ಪಕ್ಷದಲ್ಲಿ ಸೈಡ್ ಲೈನ್ ಆಗುತ್ತಿರೋದು ಕಣ್ಣಿಗೆ ಕಾಣ್ತಿರೋ ಸತ್ಯ. ಒಟ್ನಲ್ಲಿ yatnal ಉಚ್ಚಾಟನೆಯಿಂದ ಇನ್ಮೇಲೆ ಬಿಜೆಪಿಯಲ್ಲಿ ಹಲವು ಬದಲಾವಣೆಗಳಾಗುತ್ತೆ. yatnal ಬೆಂಬಲಕ್ಕಿರುವ ಮಠಾಧೀಶರು, ಅವರ ಸಮುದಾಯದ ಜನರು ಕೂಡ ವಿಜಯೇಂದ್ರ ನಾಯಕತ್ವವನ್ನು ಅಷ್ಟು ಸುಲಭದಲ್ಲಿ ಒಪ್ಪಿಕೊಳ್ಳೋಕೆ ಸಿದ್ಧವಿಲ್ಲ. ಇದರ ನಡುವೆ ಮುಂದಿರುವ ಅಸೆಂಬ್ಲಿ ಎಲೆಕ್ಷನ್ಗೆ ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿ ಸಿದ್ಧವಾಗೋದು ಅಂದುಕೊಂಡಷ್ಟು ಸರಳವೇನಲ್ಲ. yatnal ಉಚ್ಚಾಟನೆಯಿಂದ ಕುದಿಯುತ್ತಿರೋ ಪಕ್ಷದಲ್ಲಿರೋ ಅವರ ಬೆಂಬಲಿಗರೇ ವಿಜಯೇಂದ್ರ ನಾಯಕತ್ವವನ್ನ ಡಮ್ಮಿ ಮಾಡೋಕೆ ಹಿಂದಿನಿಂದ ಖೆಡ್ಡ ತೋಡಿದ್ರೂ ಆಶ್ಚರ್ಯ ಪಡಬೇಕಿಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ yatnal ಉಚ್ಚಾಟನೆ ಕರ್ನಾಟಕ ಬಿಜೆಪಿ ಪಾಲಿಗೆ ನುಂಗಲಾರದ ಬಿಸಿತುಪ್ಪ ಆಗೋದು ನೂರಕ್ಕೆ ನೂರು ಸತ್ಯ. ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ anveshane.